ಜಯವಾಗಲಿ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರ ತನಿಖೆ ಆಗಲೇಬೇಕು.
ಏಯ್ ಬರಬರಿ.
ಫಾರಂ ನಂಬರ್ ಸಿಕ್ಸ್ ಕೊಟ್ಟರು ಕೆಲಸ ನೀಡದೇ ಇರುವಂತಹ ಪಿಡಿಒಗಳಿಗೆ ಧಿಕ್ಕಾರ. ಫಾರಂ ನಂಬರ್ ಸಿಕ್ಸ್ ಕೊಟ್ಟರು ಕೆಲಸ ನೀಡದಿರುವಂತಹ ಪಿಡಿಒಗಳನ್ನ ಕೂಡಲೇ ವಜಾ ಮಾಡಬೇಕು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎರಡ್ನೂರು ದಿನ ಕೆಲಸ ಕೊಡಲೇಬೇಕು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎರಡ್ನೂರು ದಿನ ಕೆಲಸ ಕೊಡಲೇಬೇಕು.
ಹೇಳಿ ಸರ್.
ಆ, ಕರ್ನಾಟಕ ಪ್ರಾಂತ ಕೂಲಿಕಾರರ ಸಂಘ ವತಿಯಿಂದ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಕೆಲಸ ಬೇಡಿಕೆಯಾಗಿ ಆ, ಕೆಲವೊಂದು ಪಂಚಾಯತಿಯಲ್ಲಿ ನಮ್ಮ ನಂಬರ್ ಸಿಕ್ಸ್ ಕೊಟ್ಟರು ಅದನ್ನು ಪಡಿತಾ ಇಲ್ಲ ಅಥವಾ ಸ್ವೀಕೃತಿ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಕೆಲವೊಂದು, ಅದೇ ರೀತಿಯಾಗಿ ಕೆಲವು ಬೇಡಿಕೆಗಳ ಕುರಿತಾಗಿ ಇವತ್ತು ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಸೊ ಇವರಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳು ನಾವು ಎಲ್ಲ ಒಂದು ಕಡೆ ಮೀಟಿಂಗ್ ಮಾಡಿಬಿಟ್ಟು ಇದನ್ನು ಇತ್ಯರ್ಥಪಡಿಸಲಿಕ್ಕೆ ಈ ಈ ಒಂದು ಕರ್ನಾಟಕ ಪ್ರಾಂತ ಕೂಲಿಕಾರರ ಸಂಘ ಮನವಿ ಮಾಡಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಒಂದನೇ ಅಂದರೆ ಮಾರ್ಚ್ ಒಂದನೇ ತಾರೀಕು ಚಿತ್ತಾಪುರ ತಾಲೂಕಿನಲ್ಲಿ ಒಂದು ಮೀಟಿಂಗನ್ನು ಕರೆದುಬಿಟ್ಟು ಅವ್ರು ಏನೇ ಎಲ್ಲ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನ ನಾವು ಅದನ್ನು ಈಡೇರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಸೊ ಹಾಗಾಗಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಆ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಂದು ಕುಟುಂಬಕ್ಕೆ ನೂರು ದಿನಗಳ ಒಂದು ಉದ್ಯೋಗವನ್ನು ಕೊಡಲಿಕ್ಕೆ ಅವಕಾಶ ಇರೋದ್ರಿಂದ ನಾವು ಎಲ್ರಿಗೂ ಅಂದ್ರೆ ಒಂದು ಪ್ರತಿ ವಾರ ಇಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಸಂಬಂಧಪಟ್ಟಂಥ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಆಮೇಲೆ ಅಲ್ಲಿರ್ತಕ್ಕಂಥ ನರೇಗಾ ಎ ಡಿ ಅವರಾಗಿರ್ಬೋದು, ಟಿ ಸಿ ಆಗಿರ್ಬೋದು, I C ಅವರಾಗಿರ್ಬೋದು, ಎಲ್ಲರೂ ಕೂಡ ಒಂದು ಮೀಟಿಂಗನ್ನು ಕರೆದುಬಿಟ್ಟು ನಾವು ನಿರ್ದೇಶನ ಅಥವಾ ಕೊಡ್ತಾ ಇದ್ದೀವಿ. ಎಲ್ರಿಗೂ ಕೆಲಸ ಕೊಡಿ. ಮತ್ತು ಅದರಲ್ಲಿ ವಿಶೇಷವಾಗಿ ಯಾರು ಆ, ಒಂದು ಆರ್ಥಿಕ ವರ್ಷದಲ್ಲಿ ನೂರು ದಿನ ಏನು ಕೊಡಬೇಕಾಗಿತ್ತು, ಸೊ ಈಗ ಮು- ಆರ್- ಆರ್ಥಿಕ ವರ್ಷದಲ್ಲಿ ಎಂಬತ್ತು ದಿನ ಮಾಡಿದರೆ ಇನ್ನು ಇಪ್ಪತ್ತು ದಿನ ಕೊರತೆ ಇದೆ. ಸೊ ಮೊದಲು ಅವರಿಗೆ ಒಂದು ಕೆಲಸವನ್ನು ಕೊಡಲಿಕ್ಕೆ ಕೂಡ ನಾವು ಅನೇಕ ಎಲ್ಲರಿಗೂ ನಿರ್ದೇಶನ ಕೊಟ್ಟಿದ್ವಿ. ಈ ಥರ ಏನೋ ಒಂದು ಕಡೆ ಇಂಥ ಪ್ರ ಸಮಸ್ಯೆ ಆಗಬಾರ್ದು, ಎಲ್ರಿಗೂ ಸಮರ್ಪಕವಾಗಿ ಕೆಲಸ ಕೊಡಬೇಕು. ಮತ್ತು ಏಪ್ರಿಲ್ ತಿಂಗಳಲ್ಲಿ ನಾವು ಈಗಾಗಲೇ ಹೆಚ್ಚುವರಿ ಕ್ರಿಯೆ ಯೋಜನೆ ಯಾವ್ಯಾವ ಗ್ರಾಮ ಪಂಚಾಯತ್ ಎಲ್ಲ ಕಡೆ ಕೂಡ ನಾವು ಸಾಹೇಬರು ಮಾನ್ಯ ಶಿವ ಸರ್ ಅಧ್ಯಕ್ಷತೆಯಲ್ಲಿ ಜರುಗಿರ್ತಕ್ಕಂಥ ಸಭೆಯಲ್ಲಿ ಕೂಡ ನಾವು ಎಲ್ರಿಗೂ ನಿರ್ದೇಶನ ಕೊಟ್ಟಿದ್ವಿ. ಯಾವ ಈಗಾಗಲೇ ನಾವು ಅನುಮೋದನೆ ಮಾಡಿರ್ತಕ್ಕಂಥ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರಿಯಾ ಯೋಜನೆ ಮುಗಿದಿದ್ರೆ ಹೆಚ್ಚುವರಿ ಕ್ರಿಯಾ ಯೋಜನೆ ತಕ್ಷಣ ಕೊಟ್ಟರೆ ಅನುಮೋದನೆ ಮಾಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ಸುಮಾರು ಅದಕ್ಕೆ ಕ್ರಿಯಾಯೋಜನೆ ಬಂದಿದ್ವಿ, ಎಲ್ಲನೂ ಕೂಡ ನಾವು ಅಪ್ರೂವ್ ಮಾಡಿದ್ವಿ. ಇನ್ನೂ ಕೂಡ ಏನು ಇದು ಎಲ್ಲೆಲ್ಲಿ ಬರಬೇಕಾಗಿದೆ ಎಲ್ಲನೂ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟು ಮತ್ತೆ ಒಂದು ಕ್ರಿಯಾಯೋಜನೆ ತರಿಸ್ಕೊಂಡು ಮತ್ತೆ ನಾವು ಅನುಮೋದನೆ ಮಾಡ್ತೀವಿ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಅಂದರೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೂಡ ಕ್ರಿಯಾಯೋಜನೆಗಳು ಎಲ್ಲನೂ ಕೂಡ ಈಗಾಗಲೇ ಎಲ್ಲ ಗ್ರಾಮ ಪಂಚಾಯತಿಗೂ ಅನುಮೋದನೆಗಾಗಿ ಆನ್ಲೈನ್ ಮೂಲಕ ಜಿಲ್ಲಾ ಪಂಚಾಯತಿಗೆ ಬಂದಿದ್ದು, ಸಾಹೇಬರ ಒಂದು ಆ, ಇದು ಅನುಮೋದನೆಗೆ ಬಾಕಿ ಇರೋದ್ರಿಂದ ಅದು ಕೂಡ ನಾವು ಇವತ್ತು ಇತ್ಯರ್ಥ ಮಾಡ್ತೀವಿ. ಸೊ ಹಾಗಾಗಿ ಯಾವ ಏಪ್ರಿಲ್ ಮೇ ಮತ್ತು ಜೂನ್ವರೆಗೂ ಯಾವುದೇ ಒಂದು ಸಮಸ್ಯೆ ಇಲ್ಲ, ಕೂಲಿ ಕಾರ್ಮಿಕ ಕೆಲಸ ಕೊಡಲಿಕ್ಕೆ ಎಲ್ಲ ಒಂದು ನಾವು ಪೂರ್ವ ತಯಾರಿ ಕೂಡ ಮಾಡ್ಕೊಂಡಿದ್ವಿ, ನಾವೆಲ್ಲ ಕೆಲಸ ಕೊಡ್ತೀವಿ ಎಲ್ಲರೂ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಲಕ್ಷ್ಮಣ ಶೃಂಗೇರಿ ಅಂತ, ಉಪಕಾರ್ಯದರ್ಶಿ ಜಿಲ್ಲಾ ಪಂಚಾಯತ್ ಕಲಬುರಗಿ.
ಸರ್ ಹೇಳಿ ಸರ್.
ಹೇಳಿ ಸರ್.
ಗುಲ್ಬರ್ಗ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಎಲ್ಲಿಯೂ ಸಮರ್ಪಕವಾಗಿ ಜಾರಿ ಜಾರಿ ಆಗ್ತಾ ಇಲ್ಲ. ಅಲ್ಲದೆ ಕೆಲವೊಂದು ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಫಾರಮ್ ನಂಬರ್ ಸಿಕ್ಸ್ ಕೊಟ್ಟರು ತೊಗೊಲ್ಲ, ರಿಸೀವ್ ಕೊಡಲ್ಲ ಅಂತ ಹೇಳ್ತಾರೆ. ಮನ್ಯಾಗ ಕುಂತವ್ರ ಹೆಸರಲ್ಲಿ ಎನ್ ಎಮ್ ಆರ್ ತೆಗಿತಾರೆ. ಕೂಲಿ ಕಾರು ಎನ್ ಎಮ್ ಆರ್ ಕೊಡ್ಲಕ್ಕೆ ಹೋದ್ರೆ ಅವರು ಎನ್ ಎಮ್ ಆರ್ ತೊಗೊಲ್ಲ. ಕೂಲಿ ಮಾಡಿದ್ರೂ ಕೂಡ ಅಲ್ಲಿ ಅವ್ರದ್ದು ಎನ್ ಎಮ್ ಆರ್ ಜೀರೋ ಮಾಡಿ ಅವರು ಪೇಮೆಂಟ್ ಹಾಕ್ತಾ ಇಲ್ಲ. ಸೇಡಂ ತಾಲೂಕಿನಲ್ಲಿ ಅದೇ ಪದ್ಧತಿಯಲ್ಲಿ ಅದು ಆ ರೀತಿ ಯಾಕೆ ಮಾಡ್ತಾರೆ? ಕೂಲಿ ಮಾಡಿದ ಮ್ಯಾಕೆ ಅವ ಯಾಕೆ ಮಾನವತೆ ದೃಷ್ಟಿಯಿಂದ ಇವ್ರದ್ದು ಎನ್ ಎಮ್ ಆರ್ ಜೀರೋ ಯಾಕೆ ಮಾಡ್ತಾನವ? ಅಂಥವ್ರ ಮ್ಯಾಗ ಎಕ್ಷನ್ ಆಗಬೇಕು. ನಾವು ಹೇಳೋದು ಇಷ್ಟೇ, ಈಗ ಇನ್ನೂ ಒಂದೇ ತಿಂಗಳ ಟೈಮ್ ಇಲ್ಲ, ಒಂದು ತಿಂಗಳೂ ಇಲ್ಲ, ಇಪ್ಪತ್ತೈದು ದಿನ ಟೈಮು. ಎಲ್ಲೆಲ್ಲಿ ನೂರು ಹಾಜರಿ ಆಗಿಲ್ಲ, ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಕೊಡಬೇಕು. ಸಿಕ್ಸ್ ನಂಬರ್ ಕೊಟ್ಟರೆ ಅವರು ಸೀದಾ ತೊಗೋಬೇಕು, ಯಾರಿದ್ರು ಪಂಚಾಯತ್ದಾಗ ಅವ್ರು ರಿಸೀಟ್ ಕೊಡಬೇಕು. ಮತ್ತು ಕೆಲಸದಲ್ಲಿ ನಕಲಿ ಕೂಲಿಕಾರ ಹೆಸರಿಂದ ಯಾವುದೇ ಊರಾಗ ಎನ್ ಎಮ್ ಆರ್ ಬಂದ ಅಂದ್ರೆ ಅವ್ರಿಗೆ ಕಠಿಣ ಸಸ್ಪೆಂಡೇ ಮಾಡ್ಬೇಕು ಪಿ ಡಿ ಒಗಳಿಗೆ. ಇವರು ಜಿಲ್ಲಾ ಪಂಚಾಯತ್ ಸುಮ್ಮನೆ ಇರ್ತಾರೆ, ಯಾವ ಕೂಲಿ ಮಾಡಲ್ಲ ಗೌಡನ ಹೆಸರಲ್ಲಿ ಎನ್ ಎಮ್ ಆರ್ ಬರ್ತದ, ಕೂಲಿ ಮಾಡೋನ ಹೆಸರಲ್ಲಿ ಎನ್ ಎಮ್ ಆರ್ ಬರಲ್ಲ, ನೀನು ಜೀರೋ ಆಗ್ಯದಂತ. ಯಾಕೆ ಜೀರೋ ಆಯ್ತು ಒಂದು? ಅದು ಇಂಥ ಬದ್ಮಾಶ್ಗಿರಿ, ಇಂಥ ಭ್ರಷ್ಟಾಚಾರ ನಿಲ್ಲಿಸಬೇಕು. ಆ ಭ್ರಷ್ಟಾಚಾರದಲ್ಲಿ ಶಾಮೀಲಾದ ಪಿ ಡಿ ಒ ಇರ್ಬೋದು, ಇ ಒ ಇರ್ಬೋದು, ಇವರಿಗೆಲ್ಲ ಶಿಸ್ತಿನ ಕ್ರಮ ತಗೋಬೇಕು. ಬಡವರಿಗಾಗಿ ಬಂದ ಉದ್ಯೋಗ ಖಾತ್ರಿ ಯೋಜನೆ ಇವರು ಶ್ರೀಮಂತರಿಗೆ ಲೂಟಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇದು ಸಮರ್ಪಕ ಜಾರಿ ಮಾಡ್ಬೇಕಂತ ಇವತ್ತು ನಾವು ಜಿಲ್ಲಾ ಪಂಚಾಯತ್ ಎದುರುಗಡೆ ಒಂದು ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೆವು. ಎಲ್ಲೆಲ್ಲಿ ಕೆಲಸ ಮಾಡ್ಯಾರ ಅವ್ರು ಬಾಕಿ ವೇತನ ಕೂಡ ಪೂರ ಪಾವತಿ ಮಾಡ್ಬೇಕಂತ ಹೇಳ್ತೀವಿ. ಅವ್ರು ಚಿತ್ತಾಪುರದಲ್ಲಿ ಒಂದು ಸಭೆ ಕರಿತೀವಿ ಒಂದನೇ ತಾರೀಕು. ಆ ಭಾಗದಲ್ಲಿ ಭಾಳಷ್ಟು ಸಮಸ್ಯೆ ಚಿತ್ತಾಪುರದ, ಅದಕ್ಕೆ ಅದು ಬಗೆಹರಿಸ್ತೀವಿ, ಮಾತಾಡ್ತೀವಿ, ಎಲ್ಲ ಇ ಒ ಪಿ ಡಿ ಒಗಳಿಗೆ ಕರೆಸಿ ಸಭೆ ಮಾಡ್ತೀವಿ ಅಂದಾರೆ. ಅದೇ ರೀತಿಯೂ ಪ್ರತಿ ತಾಲೂಕಿನಲ್ಲೂ ಕೂಡ ಒಂದು ಸಭೆ ಮಾಡಿ ಇವ್ರು ನಮ್ಮ ಕೂಲಿಕಾರ ಸಮಸ್ಯೆಗಳು ಏನು, ಎಲ್ಲಿ ಯಾಕೆ ಕೊಟ್ಟಿಲ್ಲ ಕೆಲಸ, ಯಾಕೆ ಪೇಮೆಂಟ್ ಆಗಿಲ್ಲ, ಅದೆಲ್ಲನೂ ಕೂಡ ಅಲ್ಲಿ ಚರ್ಚೆ ಆಗ್ಬೇಕಂತ ಹೇಳಿದೆವು. ಅದಕ್ಕೆ ಅವರು ಉಪಕಾರ್ಯದರ್ಶಿಗಳಾದ ಲಕ್ಷ್ಮಣ ಸರಂಗೇರಿ ಅವರು ಬಂದಿದ್ರು, ಮನವಿ ತೊಗೊಂಡಾರ. ಅವ್ರು ಹೇಳ್ಯಾರ ಅದು ನಾವು ಒಂದನೇ ತಾರೀಕು ಬಗೆಸಿ ಒಂದೊಂದು ತಾಲೂಕು ಬೈಜ್ ಎಲ್ಲ ಸಭೆ ಬಗೆಹರಿಸ್ತೀನಿ ಅಂದಾರೆ. ಅದಕ್ಕೆ ಕೂಡಲೇ ಎಲ್ಲ ಕಡೆ ಕೂಲಿ ಕೆಲಸ ಕೊಡಬೇಕು. ಮತ್ತು ಕೆಲವೊಂದು ಕೆಲಸ ಬಿಟ್ಟು ಹೋಗಪ್ಲೆ, ಈಗ ಅವ್ರು ಹೇಳಿದ್ರು ಇಲ್ಲಿ ಆ ಕೆರೆ ಹೂಳು ಎತ್ತ ಮುಂದೆ ದೂರ ಹೋಗಿ ಹಾಕಬೇಕು, ಹಾಕ್ರೆ ಹಾಕ್ರಿ ಇಲ್ದ್ರೆ ಬಿಟ್ಟು ಹೋಗ್ರಿ ಅಂತ. ಅದು ಎಷ್ಟು ಬದ್ಮಾಸಿ ಅಂದ್ರೆ ಇವ್ರು ಕೆಲಸ ಮಾಡ್ಸೋದು ಮನ್ಸಿಲ್ಲ ಅವ್ರಿಗೆ. ಅದಕ್ಕೆ ನಾವಂತೀವಿ ಕೆರೆಗೆ ಹೂಳು ಎತ್ತ ಮುಂದೆ ಟ್ರ್ಯಾಕ್ಟರ್ದು ಬಳಸಬೇಕು, ಹಿಂದಿನ ಹಿಡಿದು ಬಳಸ್ಕೊತ ಬಂದಿದ್ದದ, ಅದು ಮಟೀರಿಯಲ್ ಬಿಲ್ ಮಾಡಿ ಕೊಡ್ಬೇಕು ಅವ್ರಿಗೆ. ಈಗ ಹೋದ ವರ್ಷ ಅವ್ರು ಮಟೀರಿಯಲ್ ಬಿಲ್ ಮಾಡಿಲ್ಲ ಅಂತ ಅವ್ರು ಹೇಳಿದ್ರೆ, ಈಗ ಹೆಣ್ಮಕ್ಳು ಮಟೀರಿಯಲ್ ಬಿಲ್ ಹೋದ ವರ್ಷ ಟ್ರ್ಯಾಕ್ಟರ್ ತೊಗೊಂಡಾರ, ಅದ್ರ ಬಿಲ್ಲೇ ಆಗಿಲ್ಲ. ಈ ವರ್ಷ ಯಾವ ಟ್ರ್ಯಾಕ್ಟರ್ ತೊಗೊಂಡ್ಬರ್ತಾನೆ, ಯಾರೂ ಬರಲ್ಲ. ಅದಕ್ಕೆ ಅದು ಹಳಿದ್ನೂ ಬಾಕಿ ಕೊಡಬೇಕು ಮಟೀರಿಯಲ್ ಬಿಲ್ದು, ಈ ವರ್ಷನೂ ಕೊಡಬೇಕು. ಕೊಟ್ಟು ಬಡವರಿಗೆ ಏನು ಶೋಷಣೆ ಹೆಚ್ಚಿಗೆ ದುಡಿಸ್ಕೊಳತ್ತೀರಿ, ಇಂಥ ಬ್ಯಾಸಿಗೆ ಬಿಸಿಲದ ಮುಂಜಾನೆ ಇಲ್ಲಿ ಹನ್ನೊಂದು ಗಂಟೆಗೆ ಭಯಂಕರ ಸುಡು ಬಿಸಿಲಿರ್ತದೆ. ಅದಕ್ಕಾಗಿ ಮುಂಜಾನೆ ನಮ್ಮವ್ರೆಲ್ಲ ಆರು ಗಂಟೆ ಏಳು ಗಂಟೆಗೆ ಕೆಲ್ಸಕ್ಕೆ ಹೋಗ್ತಾರೆ, ಮುಗಿಸ್ಕೊಂಡವ್ರು ಜಲ್ದಿ ಬರ್ತಾರೆ. ಅದು ನಿಮ್ದೇನದ ಎಮ್ ಎಸ್ ಮಾಡ್ಬೇಕು, ಅದು ಮಾಡ್ಬೇಕು, ಇಲ್ಲೇ ಕೂಡ್ರಿ ನಿಮ್ಮ ಅದು ಫೋಟೋ ತೆಗಿಬೇಕಂತ ಕೂಡಿಸ್ತಾರೆ. ಹಂಗೆಲ್ಲ ಮಾಡಬಾರ್ದು. ಬ್ಯಾಸಿಗೆ ದಿನ ಒಂದೇ ಟೈಮ್ ಫೋಟೋ ಮುಂಜಾನೆ ಎಂಟು ಗಂಟೆಗೆ ತೆಗಿಲಿ ಎಲ್ಲ ಕಡೆ. ಆದ್ರೆ ಕೆಲಸಗಳು ಕೊಡಬೇಕು, ಕೆಲಸ ಕೊಟ್ಟು ಪೇಮೆಂಟ್ನು ಕೂಡ ಕೊಡ್ರಿ. ಒಂದು ಇಪ್ಪತ್ತೈದು ದಿನ ಕೆಲಸ ಕೊಟ್ರು ಕೂಡ ಕೆಲವೊಂದು ಕುಟುಂಬಗಳು ನೂರು ಹಾಜರಿ ಆಗ್ತಾವೆ. ಅದಕ್ಕೆ ಈ ಹಳ್ಳ್ಯಾಗ ಏನು ನಡೆದ, ಜಾಬ್ ಕಾರ್ಡ್ ಖರೀದಿ ಮಾಡೋದು, ಪಂಚಾಯತ್ ಗ್ರಾಮ ಪಂಚಾಯತಿ ಮೆಂಬರ್ಗಳು ನಮ್ಮವರಿಗೆಲ್ಲ ಕೆಲಸ ಇಲ್ಲಪ್ಲೆ ಮಾಡ್ಲತ್ತಾರ. ಜಾಬ್ ಕಾರ್ಡ್ ಯಾವನೇ ಇಟ್ಕೊಂಡು ಯಾರ ಹೆಸ್ರ ಮ್ಯಾಗೋ ಪೇಮೆಂಟ್ ಎತ್ತಾರೆ ಅಂದ್ರೆ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತ ಹೋರಾಟ ಮೂಲಕ ಹೇಳ್ತೀನಿ. ಸಮರ್ಪಕವಾಗಿ ಜಿಲ್ಲೆಯಲ್ಲಿ ಜಾರಿ ಮಾಡ್ಬೇಕಂತೇಳಿ ನಮ್ಮ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಅದ್ರ ಮ್ಯಾಗ ಗಮನ ಹರಿಸ್ಬೇಕು. ಎಲ್ಲಿ ಏನೇನು ಲೂಟ್ ಮಾಡತ್ತಾರ ಸುಮ್ಮನೆ ಬಂದು ಹೋದ್ರಲ್ಲ, ಖರ್ಗೆ ಸಾಹೇಬ್ರನ್ನು ಕೂಡ ಬಡವ್ರ ಪರವಾಗಿ ಎಲ್ಲ ಊರಾಗ ದಲಿತರಿಗೆ ಹೆಚ್ಚಿನ ಕೂಲಿ ಕೆಲಸ ಮಾಡೋರಲ್ಲ, ದಲಿತರಿಗೆ ಅನ್ಯಾಯ ಆಗತ್ತ, ಅದಕ್ಕೆ ಅವ್ರನ್ನೂ ಕೂಡ ಈ ಉದ್ಯೋಗ ಖಾತ್ರಿ ಜಾರಿಗಾಗಿ ಜರ ಕರೆಕ್ಟಾಗಿ ಅಧಿಕಾರಿಗೆ ಅಧಿ ಅಧಿಕಾರಿಗಳಿಗೆ ನಿರ್ದೇಶನ ಕೊಡಬೇಕು, ಆಗ್ತಿರುವ ವ್ಯವಹಾರ ತಡೆಗಟ್ಟಬೇಕಂತ ಈ ಹೋರಾಟ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಸರ್, ಒಂದು ವೇಳೆ ತಮ್ಮ ಬೇಡಿಕೆಗಳು ನಮಗೆ ಕೇಳಿಲ್ಲ ಅಂದ್ರೆ ಏನು ಮಾಡ್ತೀರಂತ?
ಹೇಳಿಲ್ಲ ಅಂದ್ರೆ ನಾವು ಮುಂದೆ ದೊಡ್ಡ ಹೋರಾಟ ಮಾಡ್ತೇವೆ. ಎಲ್ಲ ಗ್ರಾಮ ಪಂಚಾಯತ್ ಕೀಲಿ ಹಾಕ್ಬಿಡ್ತೇವೆ. ಗುಲ್ಬರ್ಗ ಜಿಲ್ಲಾದಾಗಿದ್ದಂಥ ಎಲ್ಲ ಗ್ರಾಮ ಪಂಚಾಯತ್ ಕೀಲಿಗಳು ಹಾಕ್ಬಿಡ್ತೇವೆ ಅಷ್ಟೇ. ಕೀಲಿ ಹಾಕಿ ಪ್ರತಿಭಟನೆ ಮಾಡ್ತೇವೆ. ಒಂದೇ ದಿನ ಇಡೀ ಗುಲ್ಬರ್ಗ ಜಿಲ್ಲೆ ಎಲ್ಲ ಗ್ರಾಮ ಪಂಚಾಯತ್ ಕೀಲಿ ಹಾಕೋದೊಂದು ಕಾರ್ಯಕ್ರಮ ಹಾಕ್ತೇವೆ. ಅದಕ್ಕಾಗಿ ಕೀಲಿ ಹಾಯಿಸ್ಕೊಂಬಕಿನ ಮೊದಲ ನಿಮ್ಮ ಕೀಲಿ ನಮ್ಮ ಬಡವ್ರ ಮ್ಯಾಗ ಕೆಲಸ ಕೊಡ್ರಿ, ಅನ್ಯಾಯ ಮಾಡಬೇಡ್ರಿ. ಇಷ್ಟು ದಿನ ಏನು ತಿಂದಿರಿ ತಿಂದಿರಿ, ಕೋಟಿ ಗಂಟ್ಲೆ ರೊಕ್ಕ ಲೂಟ್ ಮಾಡಿರಿ, ಈಗ ಅದು ವ್ಯವಹಾರ ನಿಲ್ಲಿಸ್ರಿ ಅಂತ ಸರ್ಕಾರಕ್ಕೆ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಧನ್ಯ.
ಒಂದ್ ಸರ್ತಿ ಟ್ರೈನಿಂಗ್ ಕೊಡ್ರಿ, ಅವರಿಗೆ ಮಾಹಿತಿನೇ ಇರಲ್ಲ. ಬೇಕಂತ ಅವ್ರ ಕೆಲಸ ಅವ್ರ ಕೆಲಸ ಹಾಳು ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಕೇಸಿ ಅಲ್ಲಿ ಹೋಗಿ ಹಾಕ ಅಂತಂದ್ರೆ ಮೂವತ್ತೈದು ಅಜ್ಜಿಕ್ಕಿಂತ ಹೆಚ್ಚಿಗೆ ಹಾಕಲ್ಲ. ಮೂವತ್ತೈದು ಅಜ್ಜಿಕ್ಕಿಂತನೂ ಒಂದು ಬುಟ್ಟಿ ಮೇಲೆ ಹಾಕಲ್ಲ. ಆದ್ರೆ ನಿಮ್ಮ ನಿಮ್ಮ ಇದ್ರಾಗ ಅದಲ್ಲ. ಹಾ,
ಅದೇ ಈಗ ನೀವು ಅಂದೇ ಅಲ್ಲಿ ಒಂದು ತಾರೀಕು ಇಟ್ಟು ಅಂತ ವರ್ಕಿಂಗ್ ಡೇ ಅದು, ಒಂದು ತಾರೀಕು ವರ್ಕಿಂಗ್ ಡೇ ಅದ.
ಈಗ ರೀ ಮೂವತ್ತೈದು ಹೆಜ್ಜಿಕ್ಕಿಂತ ಒಂದು ಫೀಟ್ ಹಚ್ಚ ಹಚ್ಚಿರೋದಿಲ್ಲ
ಅವತ್ತಿನ ದಿನ ಡಿಸ್ಕಸ್ ಮಾಡಮ್ಮ, ಎದುರೇ ಆಗ್ತದೆ ಯಾಕೆ.
ಅವೇ.
ಏಸ ಏಸ ಇಲ್ಲ ಅಂದ್ರೆ ಇಲ್ಲ ಇಲ್ಲ ಅಷ್ಟಿಲ್ಲ.
ಇಲ್ಲ
ಟ್ಯಾಕ್ಟ್ರಿ ಹಚ್ಬೇಕಮ್ಮ, ಅದು ಟ್ಯಾಕ್ಟ್ರಿ ಹಚ್ಬೇಕು.
ಏಯ್ ಸರಿ ಓಕೆ.
ಸರ್ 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 ಒಂದು ರಿಕ್ವೆಸ್ಟ್ ಈಗ ರೀ ಸರ್, ಒಂದ್ ಹೇಳ್ತೀಗಲ್ರಿ, ನೀವು ಒಂದು ಡೇಟ್ ಫಿಕ್ಸ್ ಮಾಡಿದ್ರೆ ಅಂದ್ರೆ ಒಂದ್ ತಾರೀಕ ನೀವು ಒಂದು ಇಲ್ಲಿ ಇಲ್ಲಿ ಗುಲ್ಬರ್ಗ ಜಿಲ್ಲೆಗೆ ಒಂದು ಮೀಟಿಂಗ್ ಕರೀರಿ, ಏನು ನಂತರದಿಂದ ಹೇಳಿದಾಗ ತಾಲೂಕು ವೈಸ್ ಕರೀರಿ.
ಒಂದು ತಾರೀಕು ಅಂತ ಹೇಳಿ
ಯಾಕಂದ್ರೆ ಚುಂಚೋಳಿ ಬಹಳ ದೂರ ಆಗ್ತದೆ. ಆ ಚುಂಚೋಳಿದವ್ರು ಇಲ್ಲಿಗೆ ಬಂದು ನಿಮ್ ಸಮಸ್ಯೆ ಹೇಳಕ್ಕಾಗಲ್ಲ. ಏನು ಆ ಚುಂಚೋಳಿದಾಗ ಒಂದು ಮೀಟಿಂಗ್ ಅಲ್ಲಿ ಈಗ ಇಲ್ಲಿ ಒಂದು ಗುಲ್ಬರ್ಗದ ಹಾ.
ಒಂದು ತಾರೀಕಿಗೆ ಮಾಡಮ್ ಮೊದಲು ನಾವು ಬರ್ತೀವಿ ಹಂಗೆ, ನಮ್ದೇನು. ನಾ.